ಭಟ್ಕಳ ತಾಲೂಕಿನ ಕಾಮುದಿ ಹನುಮಂತ ದೇವಸ್ಥಾನದ ಸಭಾಗೃಹದಲ್ಲಿ ಪುರವರ್ಗದ ಕರಾವಳಿ ಹುಡುಗರು ಯೂಟ್ಯೂಬ್ ಚಾನೆಲ್ ಕ್ರಿಯೇಷನ್ ಅವರು ನಿರ್ಮಿಸಿರುವ ಕಿಸ್ಮತ್ ಕಿರುಚಿತ್ರವನ್ನ ಚಿತ್ರರಂಗದ ಖ್ಯಾತ ಹಾಸ್ಯನಟ ಟೆನ್ನಿಸ್ ಕೃಷ್ಣ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಯುವಕರು ನಿರ್ಮಿಸಿದ ಕಿಸ್ಮತ್ ಕಿರುಚಿತ್ರ ಉತ್ತಮವಾಗಿ ಪ್ರದರ್ಶನಗೊಳ್ಳಲಿ. ಈ ಚಿತ್ರವನ್ನ ಹೆಚ್ಚು ಹೆಚ್ಚು ಜನರು ಶೇರ್ ಮಾಡಿ ವೀಕ್ಷಿಸುವಂತಾಗಬೇಕು. ಕಿರುಚಿತ್ರ ತಂಡದ ಪಾತ್ರಧಾರಿಗಳು ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲಿ ನಟಿಸುವಂತಾಗಲಿ ಎಂದು ಹಾರೈಸಿದರು.
ಕಿಸ್ಮತ್ ಕಿರುಚಿತ್ರ ಆ, ಬಿಡುಗಡೆ ಆಗ್ತಾ ಇದೆ. ಆ, ಹೊಸ ಆ, ನಾಯಕ, ನಾಯಕಿ, ನಿರ್ದೇಶಕರು, ಕ್ಯಾಮ್ರಾಮನ್ನು, ಒಳ್ಳೆ ಸಂಗೀತವನ್ನು ಕೊಟ್ಟಂತ ಸಂಗೀತ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಮೇನ್ ಅವರಿಗೆ ಚಿತ್ರ ಯಶಸ್ಸನ್ನು ತಂದುಕೊಡ್ಲಿ. ಆ, ಯುವಕರಿಗೆ ಆ, ಅವರ ಭವಿಷ್ಯ ಇದರಿಂದ ಆ, ದೊಡ್ಡ ಹೆಸರನ್ನ ತಂದುಕೊಡ್ಲಿ ಅಂತೇಳಿ ಕಿಸ್ಮತ್ ಚಿತ್ರಕ್ಕೆ ಬೆಸ್ಟ್ ಆಫ್ ಲಕ್.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಯಲ್ವಡಿಕೌರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಕಿಸ್ಮತ್ ಕಿರುಚಿತ್ರ ತಂಡಕ್ಕೆ ಪ್ರೋತ್ಸಾಹ ನೀಡುವ ಅಗತ್ಯವಿದೆ. ಚಿತ್ರವನ್ನ ಹೆಚ್ಚು ಜನರು ವೀಕ್ಷಿಸಿ ತಂಡವನ್ನ ಬೆಂಬಲಿಸಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಮುಖಂಡ ಅಣ್ಣಪ್ಪ ನಾಯ್ಕ್ ಅಬ್ಬಿಹಿತ್ತ ಮಾತನಾಡಿ, ಪುರವರ್ಗದ ಯುವಕರು ಸೇರಿ ಉತ್ತಮ ಚಿತ್ರವನ್ನ ರಚಿಸಿದ್ದಾರೆ. ಈ ಹಿಂದೆಯೂ ಸಹ ಇವರು ರಚಿಸಿದ ಮೋಜಿನ ಬಲೆ ಒಂದು ಎರಡು ಕಿರುಚಿತ್ರವು ಯಶಸ್ವಿಯಾಗಿ ಪ್ರದರ್ಶನಗೊಂಡಿದೆ ಎಂದು ಹೇಳಿದರು. ನಿರ್ದೇಶಕ ರವಿ ನಾಯ್ಕ್ ಮಾತನಾಡಿ, ಇದೊಂದು ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಕಿರುಚಿತ್ರವಾಗಿದ್ದು ಸ್ಥಳೀಯ ಕಲಾವಿದರನ್ನ ಬಳಸಿಕೊಳ್ಳಲಾಗಿದೆ ಎಂದರು. ಇದೇ ವೇಳೆ ಕಿರುಚಿತ್ರ ತಂಡದಿಂದ ಹಾಸ್ಯನಟ ಟೆನ್ನಿಸ್ ಕೃಷ್ಣರವರಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು. ಚಲನಚಿತ್ರ ರಂಗದ ಸಹಾಯಕ ನಿರ್ದೇಶಕ ಮಂಜುನಾಥ್ ಭಟ್ಕಳ, ಉದ್ಯಮಿ ಉದಯ್ ನಾಯ್ಕ್, ವೇದಿಕೆಯಲ್ಲಿ ಕಿರುಚಿತ್ರದ ನಿರ್ಮಾಪಕ ಮಾದೇವ್ ನಾಯ್ಕ್, ನಿವೃತ್ತ ಸೈನಿಕ ಶ್ರೀಕಾಂತ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಗಣಪತಿ ನಾಯ್ಕ್, ಗಜಾನನ್ ಆಚಾರಿ, ಸುಬ್ರಾಯ ನಾಯ್ಕ್, ಚಿತ್ರದ ನಾಯಕ ಜಗದೀಶ್ ನಾಯ್ಕ್, ನಾಯಕಿ ಅಂಕೋಲಾದ ರೂಪಾರಾಣಿ ಉಪಸ್ಥಿತರಿದ್ದರು. ಹೊನ್ನಾವರ ತಾಲೂಕಿನ ಮಂಕಿಯ ಶ್ರೀ ಸರ್ವೇಶ್ವರಿ ಆತ್ಮಾನಂದ ಸದ್ಗುರು ಸನ್ನಿಧಿಯ ಅರವತ್ತನೇ ವರ್ಷದ ರಥೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಜಿಲ್ಲೆಯ ಮೊದಲ ಬೆಳ್ಳಿ ರಥೋತ್ಸವ ಎಂದು ಪ್ರಸಿದ್ಧಿ ಪಡೆದಿರುವ ಜಾತ್ರೆಗೆ ಸಾವಿರಾರು ಜನರು ರಥಾರೂಢಳಾಗಿರುವ ಜಗನ್ಮಾತೆ ಸರ್ವೇಶ್ವರಿ ದೇವಿಯ ದರ್ಶನವನ್ನ ಪಡೆದು ಧನ್ಯರಾದರು. ಇನ್ನು ಬೆಳಗಿನಿಂದಲೇ ಭಕ್ತರು ರಥದ ಕಾಣಿಕೆಯನ್ನ ಅರ್ಪಿಸಿದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿ ಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.